ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. ನೋಡಿ, ಪ್ರೆಸೆಂಟಾಗಿ ನಾವು ಇವಾಗ Pune bus, Pune Swargate bus ನಿಲ್ದಾಣ ಪಕ್ಕದಲ್ಲಿರುವ ನಮ್ಮ ಕರ್ನಾಟಕ ಹಾಲ್ಟಿಂಗ್ ಬಸ್ಸಸ್ ಹತ್ರ ನಾವು Vlog ಮಾಡ್ತಾ ಇರೋದು. ನೋಡಿ, ಫಸ್ಟ್ ಒಂದು ಗಾಡಿ ಬಂದ್ಬಿಟ್ಟು ಇಲ್ಲಿ ಬೆಂಗಳೂರು ಪುಣೆ ಗಾಡಿ ಇದೆ ನೋಡಿ. ಅಂಬಾರಿ ಡ್ರೀಮ್ ಕ್ಲಾಸು ಗಾಡಿ, ಬೆಂಗಳೂರು ಫೋರ್ತ್ ಡಿಪೋಯಿಂದ ಆಪರೇಟ್ ಫ್ರೆಂಡ್ಸ್ ಗಾಡಿ ಇದು. ಪುಣೆ ಬೆಂಗಳೂರು ಗಾಡಿ ಇಲ್ಲಿ ಮುಂದೆ ಕಾಣಿಸ್ತಾ ಇರೋದು. ಪುಣೆ, ಕೊಲ್ಲಾಪುರ್, ಬೆಳಗಾವಿ, ಹುಬ್ಬಳ್ಳಿ, ದಾವಣಗೆರೆ, ಬೆಂಗಳೂರು ಗಾಡಿ ನೋಡಿ ಇಲ್ಲಿ ಕಾಣಿಸ್ತಾ ಇರೋದು. ಬೆಂಗಳೂರು ಫೋರ್ತ್ ಡಿಪೋ, ಅಂಬಾರಿ ಡ್ರೀಮ್ ಕ್ಲಾಸ್ ಅಂತೇಳಿ. ಆಮೇಲೆ ಹಿಂದೆನೇ ಇದೊಂದು ಇನ್ನೊಂದು ಉತ್ಸವ ಗಾಡಿ ಇದೆ, ಅಂಬಾರಿ ಉತ್ಸವ ಅಲ್ಲ, ಅದನ್ನು ಡ್ರೀಮ್ ಕ್ಲಾಸೇ. ಅದು ಬಂದ್ಬಿಟ್ಟು ಮಂಗಳೂರು ಪುಣೆ ಗಾಡಿ ಹಿಂದೆ ಇರೋದು. ನೋಡೋಣ ಹಿಂದೆ ಯಾವ ಗಾಡಿ ಅಂತ. ಇದು ಮುಂದೆ ಗಾಡಿ ಫಸ್ಟ್ ಒಂದು ಗಾಡಿ ಇದ್ಬಿಟ್ಟು ಬೆಂಗಳೂರು ಪುಣೆ ಗಾಡಿ ಇದು. ಹಿಂದೆ ಇರೋ ಗಾಡಿ ಯಾವ್ದು ಅಂತ ನೋಡೋಣ. ನಮ್ಮ ಕರ್ನಾಟಕ ಗಾಡಿ ಒಂದಿಷ್ಟು ಗಾಡಿಗಳು ಇಲ್ಲಿ ಹಾಲ್ಟಿಂಗ್ ಇದ್ದಾವೆ. ಪುಣೆ ಸ್ವರ್ಗೇಟ್ ಬಸ್ ನಿಲ್ದಾಣ ಪಕ್ಕದಲ್ಲಿ ಇರೋಂಥ ಗಾಡಿಗಳು ನಾವೆಲ್ಲ ಮಾತಾಡ್ತಾ ಇರೋದು. ಫಸ್ಟ್ ನೋಡಿ ಇಲ್ಲಿ ಕಾಣಿಸ್ತಾ ಇರೋದು ಪುಣೆ ಮಂಗಳೂರು ಗಾಡಿ ನೋಡಿ ಇಲ್ಲಿ ಕಾಣಿಸ್ತಾ ಇರೋದು ನಮ್ಮ ಮುಂದೆ ಇರೋದು. ಇದನ್ನು ಡ್ರೀಮ್ ಕ್ಲಾಸೇ ಬಸ್ ಗಾಡಿ, ಅಂಬಾರಿ ಡ್ರೀಮ್ ಕ್ಲಾಸ್ ಅಂತೇಳಿ. ಮಂಗಳೂರು ಸೆಕೆಂಡ್ ಡಿಪೋ ಗಾಡಿ ಇದು. ಪುಣೆ, ಸತಾರ್, ಕೊಲ್ಹಾಪುರ್, ಬೆಳಗಾವಿ, ಹುಬ್ಬಳ್ಳಿ, ಮಂಗಳೂರು ಗಾಡಿ ನೋಡಿ. ಮಂಗಳೂರು ಸೆಕೆಂಡ್ ಡಿಪೋ, ಅಂಬಾರಿ ಡ್ರೀಮ್ ಕ್ಲಾಸ್ ಅಂತೇಳಿ ಇದು ಗಾಡಿ. ಇದು ಮುಂದೆ ಇರೋದು KSRTC ಗಾಡಿ ನೋಡಿ. ನೆಕ್ಸ್ಟ್ ಇಲ್ಲಿ ಮುಂದೆ ಇರೋ ಗಾಡಿ ಬಂದ್ಬಿಟ್ಟು ಒಂದು ಪುಣೆ ಸವದತ್ತಿ ಗಾಡಿ ಇದೆ. ಸವದತ್ತಿ ಡಿಪೋ ಒಂದು ಆಪರೇಟ್ ಫ್ರೆಂಡ್ಸ್ ಗಾಡಿ ಇದು. ಇಲ್ಲಿ ಕಾಣಿಸ್ತಾ ಇರೋದು ನೋಡಿ, ಪುಣೆ ಕೊಲ್ಹಾಪುರ್ ಸವದತ್ತಿ ವಯಾ ಪುಣೆ, ಸಾತಾರ, ಕರಡ, ಕೊಲ್ಹಾಪುರ್, ನಿಪ್ಪಾಣಿ, ಸಂಕೇಶ್ವರ, ಬೆಳಗಾವಿ, ಬೈಲಹೊಂಗಲ, ಸಂಕೇಶ್ವರ, ಸವದತ್ತಿ ಗಾಡಿ ನೋಡಿ. ಸವದತ್ತಿ ಡಿಪೋ ಗಾಡಿ ಫ್ರೆಂಡ್ಸ್ ಗಾಡಿ ಇದು. BS6 ಗಾಡಿ ಇದು. ಆಕ್ಸಿಡೆಂಟ್ ಆಗಿ ಬಾಡಿ ಚೇಂಜ್ ಆಗಿದೆ ಗಾಡಿ. ಧಾರವಾಡ ಇವಾಗ ಸವದತ್ತಿ ಡಿಪೋ ನೋಡಿ ಗಾಡಿ, BS6 ಗಾಡಿ ಇದು ಮುಂದೆ ಇರೋದು. ಅದ್ರ ಪಕ್ಕದಲ್ಲಿ ಇನ್ನೊಂದು ಗಾಡಿ ಇದೆ ಇಲ್ಲಿ ಬಂದ್ಬಿಟ್ಟು ಬಾಗಲಕೋಟೆ ಪುಣೆ ಗಾಡಿ ನೋಡಿ ಇಲ್ಲಿ ಕಾಣಿಸ್ತಾ ಇರೋದು. ನಾನೇ ಸ್ಲೀಪರ್ ಕೋಚ್ ಗಾಡಿ, ಬಾಗಲಕೋಟೆ ಪುಣೆ. ಪುಣೆ, ಸಾತಾರ, ಕರಡ, ಕೊಲ್ಹಾಪುರ್, ತೆರದಾಳ್, ಜಮಖಂಡಿ, ಮುಧೋಳ್, ಬಾಗಲಕೋಟೆ ಗಾಡಿ ನೋಡಿ. ಫುಲ್ ಒಳಗಿನ ರೂಟಲ್ಲ ಫ್ರೆಂಡ್ಸ್ ಗಾಡಿ ಇದು. ಅಪ್ ಟು ಕೊಲ್ಹಾಪುರವರೆಗೆ ಮಾತ್ರ ಇದೊಂದು. ಕೊಲ್ಹಾಪುರದಿಂದ ಒಳಗಡೆ ರೂಟು ಮೋಸ್ಟ್ಲಿ ಚಿಕ್ಕೋಡಿ, ತೆರದಾಳ್, ಜಮಖಂಡಿ, ಮುಧೋಳ್ ಹೋಗ್ಬೋದು. ಬಾಗಲಕೋಟೆ ಡಿಪೋ ನೋಡಿ, BS4 ಗಾಡಿ ಇದು. ನಾನೇ ಸ್ಲೀಪರ್ ಕೋಚ್ ಗಾಡಿ. ಪಕ್ಕದಲ್ಲಿ ಇಲ್ಲಿ ಮತ್ತು ಮೂರು ಗಾಡಿ ಇದ್ದಾವೆ ಕರ್ನಾಟಕ ಗಾಡಿ. ಇಲ್ಲಿ ಬಂದ್ಬಿಟ್ಟು ಪುಣೆ ದಾವಣಗೆರೆ ಗಾಡಿ, ರಾಣೆಬೆನ್ನೂರು ಡಿಪೋ ಒಂದು ಆಪರೇಟ್ ಫ್ರೆಂಡ್ಸ್ ಗಾಡಿ ಇದು. ಪುಣೆ ದಾವಣಗೆರೆ ಹಾವೇರಿ ಇವಾಗ ರಾಣೆಬೆನ್ನೂರು ಡಿಪೋ ಒಂದು ಆಪರೇಟ್ ಆಗುತ್ತಾ. BS6 ಗಾಡಿ, ಒಂದು KMS body build ಗಾಡಿ, ಬ್ಯಾಕ್ ಡೋರ್ ಗಾಡಿ. ಪುಣೆ, ಸತಾರ, ಕರಡ, ಕೊಲ್ಹಾಪುರ್, ನಿಪ್ಪಾಣಿ, ಸಂಕೇಶ್ವರ, ಬೆಳಗಾವಿ, ಧಾರವಾಡ, ಹುಬ್ಬಳ್ಳಿ, ಶಿಗ್ಗಾವಿ, ಹಾವೇರಿ, ರಾಣೆಬೆನ್ನೂರು, ಹರಿಹರ, ದಾವಣಗೆರೆ ಗಾಡಿ ನೋಡಿ. ರಾಣೆಬೆನ್ನೂರು ಡಿಪೋ ಫ್ರೆಂಡ್ಸ್ ಗಾಡಿ ಇದು ಇಲ್ಲಿರೋದು.
ಫಸ್ಟ್ ನೋಡಿ ಗಾಡಿ ಇದು ಪುಣೆ ಹಿರೇಕೆರೂರು ಗಾಡಿ ನೋಡಿ, ಇಲ್ಲಿರೋ ಗಾಡಿ ಅದು ಪುಣೆ ದಾವಣಗೆರೆ ಗಾಡಿ, ಇದು ಪುಣೆ ಹಿರೇಕೆರೂರು. ಪುಣೆ, ಕರಡ, ಸತಾರ, ಕೊಲ್ಲಾಪುರ್, ನಿಪ್ಪಾಣಿ, ಸಂಕೇಶ್ವರ, ಬೆಳಗಾವಿ, ಧಾರವಾಡ, ಹುಬ್ಬಳ್ಳಿ, ಹಿರೇಕೆರೂರು ನೋಡಿ. ಹಾವೇರಿ ವಿಭಾಗ ಹಿರೇಕೆರೆ ಡಿಪೋ. ಇದು ಮೂರು ಗಾಡಿ ಇಲ್ಲಿ ಮೂರು ಗಾಡಿ ನಿಂತಿದೆ ಫ್ರೆಂಡ್ಸ್. ಮೂರು ಗಾಡಿನೂ ಹಾವೇರಿ ಡಿವಿಷನ್ ಗಾಡಿಯಲ್ಲಿ ಎರಡು ರಾಣೆಬೆನ್ನೂರು ಡಿಪೋ, ಒಂದು ಹಿರೇಕೆರೆ ಡಿಪೋ ಗಾಡಿ. BS6 ಗಾಡಿ ಇದು, ಬ್ಯಾಕ್ ಡೋರ್ ಗಾಡಿನೇ. ಇನ್ನೊಂದು ಪಕ್ಕದಲ್ಲಿದೆ, ಅದನ್ನು ಗಾಡಿನೂ ಸೇಮ್ ದಾವಣಗೆರೆ ಪುಣೆ ಗಾಡಿನೇ. ಅಲ್ಲೇ ನೋಡಿ ಅಲ್ಲಿ ಕಾಣಿಸ್ತಿದೆ ಬೋರ್ಡು, ದಾವಣಗೆರೆ ಪುಣೆನೇ. ಅದನ್ನು ಸೇಮ್ ರೂಟಲ್ಲಿ ಬಂದಿರೋ ಗಾಡಿ. ರಾಣೆಬೆನ್ನೂರು ಹಾವೇರಿ ವಿಭಾಗ ರಾಣೆಬೆನ್ನೂರು ಡಿಪೋನೇ, ಅದನ್ನು ಬ್ಯಾಕ್ ಡೋರ್ ಗಾಡಿನೇ, BS6 ಗಾಡಿದು. ದಾವಣಗೆರೆ, ಹರಿಹರ, ರಾಣೆಬೆನ್ನೂರು, ಹಾವೇರಿ, ಶಿಗ್ಗಾವಿ, ಹುಬ್ಬಳ್ಳಿ, ಧಾರವಾಡ, ಸಂಕೇಶ್ವರ, ನಿಪ್ಪಾಣಿ, ಬೆಳಗಾವಿ, ಕೊಲ್ಲಾಪುರ್, ಸಾತಾರ, ಕರಡ, ಪುಣೆ ನೋಡಿ ಅದನ್ನು ಗಾಡಿ ಅಲ್ಲಿ ಕಾಣಿಸ್ತಾರೆ BS6 ಗಾಡಿ. ಅದನ್ನು ಹಾವೇರಿ ವಿಭಾಗ ರಾಣೆಬೆನ್ನೂರು ಡಿಪೋ. ಇಷ್ಟು ಇವೆಲ್ಲ ಕರ್ನಾಟಕ ಬಂದಿರೋ ಬಸ್ಗಳು ಇವೆಲ್ಲ. ಪುಣೆದ ಸ್ವರ್ಗೇಟ್ ಬಸ್ ನಿಲ್ದಾಣ ಹತ್ರ ನಿಂತಿರೋ ಬಸ್ ಗಾಡಿ ಇವೆಲ್ಲ. ಇನ್ನೂ ಇದೆ ಮುಂದೆ ಬೇರೆ ಬೇರೆ ಗಾಡಿಗಳಿದ್ದಾವೆ, ನೋಡೋಣ.
ಫ್ರೆಂಡ್ಸ್ ನೋಡಿ, ಇಲ್ಲಿ ಮುಂಬೈ ಸ್ವರ್ಗೇಟ್ ಬಸ್ ನಿಲ್ದಾಣ ಒಳಗಡೆನೇ ಹಾಲ್ಟಿಂಗ್ ಆಗಿರೋ ಗಾಡಿಗಳು ಇವು. ಒಂದಿಷ್ಟು ಗಾಡಿಗಳು ಅಲ್ಲಿ ಬಸ್ ಸ್ಟ್ಯಾಂಡ್ ಪಕ್ಕದಲ್ಲೇ ಹಾಲ್ಟಿಂಗ್ ಆಗಿದ್ದಾವೆ, ಇನ್ನೊಂದಿಷ್ಟು ಗಾಡಿಗಳು ಇಲ್ಲಿ ಪಕ್ಕದಲ್ಲೇ ಹಾಲ್ಟಿಂಗ್ ಆಗಿದ್ದಾವೆ, ಬಸ್ ಸ್ಟ್ಯಾಂಡ್ ಒಳಗಡೆನೇ ಹಾಕಿದ್ದಾವೆ. ಇಲ್ಲಿ ನೋಡಿ, ಫಸ್ಟು ಈ ಕಡೆ ಕಾಣಿಸ್ತಾ ಇದೆಯಲ್ಲ, ಇದು ಬಂದ್ಬಿಟ್ಟು ಕಲಬುರಗಿ ಥರ್ಡ್ ಡಿಪೋಯಿಂದ ಆಪರೇಟ್ ಆಗುತ್ತೆ ಫ್ರೆಂಡ್ಸ್ ಗಾಡಿ. ಇದು ಕಲಬುರಗಿ ಪುಣೆ ಗಾಡಿ. ಇದು ಕಲಬುರಗಿ, ಆಳಂದ, ಸೊಲ್ಲಾಪುರ್, ಪುಣೆ ಗಾಡಿ ಅದು ಕಲಬುರಗಿ ಥರ್ಡ್ ಡಿಪೋ. ಇಲ್ಲಿ ಪಕ್ಕದಲ್ಲಿ ಇನ್ನೊಂದು ಗಾಡಿ ಇದೆ ನೋಡಿ, ಇಲ್ಲಿ ನಮಗೆ ಏನು ಮುಂದೆ ಕಾಣಿಸ್ತಾ ಇದೆಯಲ್ಲ, ಇದು ಬಂದ್ಬಿಟ್ಟು ವೋಲ್ವೋ ಐರಾವತ ಕ್ಲಬ್ ಕ್ಲಾಸ್ ಗಾಡಿ ಇದು. ಇದು ಬೆಂಗಳೂರು ಫೋರ್ತ್ ಡಿಪೋಯಿಂದ ಆಪರೇಟ್ ಫ್ರೆಂಡ್ಸ್ ಗಾಡಿ ಇದು, ವೋಲ್ವೋ ಐರಾವತ ಕ್ಲಬ್ ಕ್ಲಾಸ್ ಗಾಡಿ. ಇದು ಬಂದ್ಬಿಟ್ಟು ಪುಣೆ ಬೆಂಗಳೂರು, ಪುಣೆ ಸಾರಿ ಬೆಂಗಳೂರು, ತುಮಕೂರು, ಚಿತ್ರದುರ್ಗ, ದಾವಣಗೆರೆ, ಹಾವೇರಿ, ಹುಬ್ಬಳ್ಳಿ, ಧಾರವಾಡ, ಬೆಳಗಾವಿ, ಸಾತಾರ, ಕರಡ, ಬೆಂಗಳೂರು ಗಾಡಿ ನೋಡಿ. ವೋಲ್ವೋ ಐರಾವತ ಕ್ಲಬ್ ಕ್ಲಾಸ್ ಗಾಡಿ ಇದು, ಬೆಂಗಳೂರು ಫೋರ್ತ್ ಡಿಪೋ. ಇದ್ರ ಪಕ್ಕದಲ್ಲಿ ಇನ್ನೊಂದು ಗಾಡಿ ಇದೆ, ಅದು ಬಂದ್ಬಿಟ್ಟು ಕಲಬುರ್ಗಿ ಸಾರಿ ಅದು ಬಂದ್ಬಿಟ್ಟು ಬೀದರ್ ಫಸ್ಟ್ ಡಿಪೋ ಗಾಡಿ. ಅದು ಬೀದರ್ ಸೋಲಾಪುರ್ ಗಾಡಿ ಅದು. ಅಲ್ಲಿ ಯಾಕಂದ್ರೆ ನಮಗೇನು ಬೀದರ್ ಸೋಲಾಪುರ್ ಪುಣೆ ಗಾಡಿ ಅದು. ವಯಾ ಇಲ್ಲಿ ಕಾಣಿಸ್ತಿದೆ ನೋಡಿ BS6 ಗಾಡಿ, Bidar first depot, Bidar Solapur Pune. Board remove ಮಾಡಿದ್ದಾರೆ, ಹಿಂದ್ಗಡೆನೂ ಬೋರ್ಡ್ ಇಲ್ಲ, ಮುಂದೆನೂ ಬೋರ್ಡ್ ಇಲ್ಲ. ಬೀದರ್, ಹುಮ್ನಾಬಾದ್, ಸೋಲಾಪುರ್, ಪುಣೆ, ಸತಾರ, ಪುಣೆ, ಬೀದರ್ ಪುಣೆ ಗಾಡಿ ಅದು, ಬೀದರ್ ಫಸ್ಟ್ ಡಿಪೋ. ಮುಂದೆ ನೆಕ್ಸ್ಟ್ ಬೇರೆ ಬೇರೆ ಗಾಡಿ ಇದೆ. ಇಲ್ಲಿ ನೋಡಿ, ಇಲ್ಲಿ ಕಾಣಿಸ್ತಾ ಇರೋ ಬಂದ್ಬಿಟ್ಟು ಪುಣೆ ಹಿರೇಕೆರೂರು ಗಾಡಿ ನೋಡಿ ಇದು, BS6 ಗಾಡಿ, ಬ್ಯಾಕ್ ಡೋರ್ ಗಾಡಿ, ಪುಣೆ ಹಿರೇಕೆರೂರು, ಪುಣೆ ಕರಡ, ಸತಾರ, ಕೊಲ್ಹಾಪುರ್, ನಿಪ್ಪಾಣಿ, ಸಂಕೇಶ್ವರ, ಬೆಳಗಾವಿ, ಧಾರವಾಡ, ಹುಬ್ಬಳ್ಳಿ, ಹಿರೇಕೆರೂರು ಗಾಡಿ ನೋಡಿ. ಹಾವೇರಿ ವಿಭಾಗ, ಹಿರೇಕೆರೆ ಡಿಪೋ, BS6 ಗಾಡಿ ನೋಡಿ. ಇದೆಲ್ಲ ಪುಣೆ ಸ್ವರ್ಗೇಟ್ bus ನಿಲ್ದಾಣ. ನಮ್ಮ ಕರ್ನಾಟಕ ಗಾಡಿ ಅಂತ ಸಪ್ರೇಟಾಗಿ ಇಲ್ಲಿ ಪುಣೆದಲ್ಲಿ ಪ್ಲಾಟ್ಫಾರ್ಮ್ ಕೊಟ್ಟಿಲ್ಲ. ಹಿಂದ್ಗಡೆ ನಿಲ್ಲಿಸ್ಬೇಕು, ಹಿಂದ್ಗಡೆಯಿಂದ ಹೊರಟೋಗ್ಬೇಕು, ಆ ಥರ ಇರೋದು ನೋಡಿ. ಇಲ್ಲಿ ಇವಾಗ ಫ್ರಂಟಲ್ಲಿ ನಿಮಗೆ ಬೋರ್ಡ್ ಕ್ಲಿಯರಾಗಿ ಕಾಣಿಸ್ತದೆ. ಪುಣೆ ಹಿರೇಕೆರೂರು ಗಾಡಿ. ಪುಣೆ, ಕರಡ, ಸತಾರ, ಕೊಲ್ಹಾಪುರ್, ನಿಪ್ಪಾಣಿ, ಸಂಕೇಶ್ವರ, ಬೆಳಗಾವಿ, ಧಾರವಾಡ, ಹುಬ್ಬಳ್ಳಿ. ಹಾವೇರಿ ವಿಭಾಗ, ಹಿರೇಕೆರೂರು ಡಿಪೋ ನೋಡಿ. ಈ ಕಡೆ ಎಲ್ಲ ನಿಮ್ಗೆ ಈಗ ಮತ್ತೆ ನಿಮ್ಗೆ ತೋರಿಸ್ತಾ ಇರೋದು ಸ್ವರ್ಗೇಟ್ bus ನಿಲ್ದಾಣ. ಎಲ್ಲಿ ಬೇಕಲ್ಲಿ ನಿಲ್ತಾವೆ ಫ್ರೆಂಡ್ಸ್ ಗಾಡಿಗಳು ನೋಡಿ. ಇಲ್ಲಿರೋ ಗಾಡಿ ಬಂದ್ಬಿಟ್ಟು ಪುಣೆ ದಾವಣಗೆರೆ ಗಾಡಿ ನೋಡಿ. ರಾಣೆಬೆನ್ನೂರು ಡಿಪೋ ಅಂತ ಪಡುತ್ತೆ ಫ್ರೆಂಡ್ಸ್ ಗಾಡಿ ಇದು. ಹಿಂದೆ ಒಂದು ಬೋರ್ಡ್ ಇದೆ, ಮುಂದೆ ಒಂದು ಬೋರ್ಡ್ ಇದೆ. ಹಿಂದೆ ಬಂದ್ಬಿಟ್ಟು ಮುಂಬೈ ರಾಣೆಬೆನ್ನೂರು ಅಂತ ಇದೆ. ಫ್ರಂಟ್ ಬೋರ್ಡ್ ಮಾತ್ರ ಹುಬ್ಬಳ್ಳಿ ದಾವಣಗೆರೆ ಅಂತಿದೆ. ಪುಣೆ, ಹುಬ್ಬಳ್ಳಿ, ದಾವಣಗೆರೆ. ಹಿಂದೆ ಬೋರ್ಡ್ ನೋಡಿ, ನಿಮ್ಗೆ ಮುಂದೆ ಹೋಗಿ ಹಿಂದೆ ತೋರಿಸ್ತೀನಿ ಬೋರ್ಡ್ನ. ಸದ್ಯಕ್ಕೆ ನೋಡಿ, ಇಲ್ಲಿ ಬಂದ್ಬಿಟ್ಟು ಇನ್ನೊಂದು ಗಾಡಿ ಕಾಣಿಸ್ತಾ ಇದೆ. ಇದು ಕಲಬುರಗಿ ಥರ್ಡ್ ಡಿಪೋ ಗಾಡಿ ಫ್ರೆಂಡ್ಸ್. ಇದು ಕಲಬುರಗಿ ವಲ್ಲಭನಗರ ನೋಡಿ. ಇಲ್ಲಿರೋ ಗಾಡಿ ಕಲಬುರಗಿ ವಲ್ಲಭನಗರ. ಕಲಬುರಗಿ, ಆಳಂದ, ಅಕ್ಕಲಕೋಟೆ, ಸೊಲ್ಲಾಪುರ್, ಪುಣೆ, ವಲ್ಲಭನಗರ ನೋಡಿ. ಹಿಂದೆ ಬೋರ್ಡು, ಮುಂದೆನೇ ಇದೆ ಬೋರ್ಡು, ಮುಂದೆನೇ ತೋರಿಸ್ತೀನಿ. ಇದು ಕಲಬುರಗಿ ಸೆಕೆಂಡ್ ಡಿಪೋ ಗಾಡಿ ಇದು. ಈ ಕಡೆದು ಐಚರ್ ಗಾಡಿ, MSRTC ಗಾಡಿ ನೋಡಿ. ಮುಂದೆ ಹೋಗೋಣ, ಮುಂದೆ ಬೋರ್ಡ್ ನೋಡೋಣ ಏನಂತಿದೆ ನೋಡಿ. ಮುಂದೆ ತೋರಿಸ್ತದೆ ನೀವು ನಿಮ್ಗೆ. ಕಲಬುರಗಿ ಸೆಕೆಂಡ್ ಡಿಪೋ ಫ್ರೆಂಡ್ಸ್ ಗಾಡಿ ಇದು. ಕಲಬುರಗಿ ವಲ್ಲಭನಗರ ವಯಾ ಆಳಂದ, ಅಕ್ಕಲಕೋಟೆ, ಸೊಲ್ಲಾಪುರ್, ಸತಾರ, ಪುಣೆ, ವಲ್ಲಭನಗರ. Kalaburagi second division second depot ಗಾಡಿ, BS4 ಗಾಡಿ ನೋಡಿ ಇದು. ನೋಡಿ, ಬೋರ್ಡು ಜೂಮ್ ಮಾಡ್ತಾ ಇದ್ದೀನಿ, ನೋಡ್ಕೊಳ್ಳಿ. ಕಲಬುರಗಿ, ಸೊಲ್ಲಾಪುರ್, ಪುಣೆ, ವಲ್ಲಭನಗರ. ಇದು ಮುಂದೆನೇ ಬೋರ್ಡು ಕಲಬುರಗಿ, ಸೊಲ್ಲಾಪುರ್, ಪುಣೆ ಅಂತ ಇದೆ. ಹಿಂದ್ಗಡೆ ಬೋರ್ಡ್ ಮಾತ್ರ ಕಲಬುರಗಿ, ಪುಣೆ, ವಲ್ಲಭನಗರ ಅಂತ ಬೋರ್ಡ್ ಇದೆ, ನಿಮ್ಗೆ ಅಲ್ಲೇ ತೋರಿಸಿದ್ದು. ಮುಂದೆ ಹೋಗೋಣ. ಒಂಥರ ವಿಚಿತ್ರವಾದ bus ಸ್ಟ್ಯಾಂಡ್ ಇದು. ಎಲ್ಲಿ ಬೇಕಲ್ಲೇ ಗಾಡಿಗಳು ನಿಲ್ತವೆ, ಅಲ್ಲೊಂದು ಇಲ್ಲೊಂದು ಇಲ್ಲೊಂದು. bus ಸ್ಟ್ಯಾಂಡ್ ತುಂಬ ದೊಡ್ಡದಿದೆ, ಬಟ್ ನೀಟ್ನೆಸ್ ಇಲ್ಲ. ತುಂಬ ಎಲ್ಲಿ ಬೇಕಲ್ಲೇ ಗಲೀಜು ನೋಡಿ. ಇಲ್ಲಿ ನಮಗೇನು ಕಾಣಿಸ್ತದೆ, ಇಲ್ಲಿ ಬಂದ್ಬಿಟ್ಟು ನೀಗಡಿ ಹುಬ್ಬಳ್ಳಿ ಗಾಡಿ ನೋಡಿ. ಹುಬ್ಬಳ್ಳಿ ಫಸ್ಟ್ ಡಿಪೋಯಿಂದ ಪಡತ್ತೆ ಫ್ರೆಂಡ್ಸ್ ಗಾಡಿ ಇದು. ನೀಗಡಿ, ಪಿಂಪ್ರಿ, ಪುಣೆ, ಸತಾರ, ಕರಡ, ಕೊಲ್ಹಾಪುರ್, ನಿಪ್ಪಾಣಿ, ಸಂಕೇಶ್ವರ, ಬೆಳಗಾವಿ, ಧಾರವಾಡ, ಹುಬ್ಬಳ್ಳಿ ಗಾಡಿ ನೋಡಿ. ಹುಬ್ಬಳ್ಳಿ ಫಸ್ಟ್ ಡಿಪೋ BS6 ಗಾಡಿ ನೋಡಿ ಇದನ್ನು.
ನೋಡಿ, ಹಿಂದೆ ಬೋರ್ಡ್ ಕಾಣಿಸ್ತಾ ಇದೆ ಅನ್ಕೊತೀನಿ. ಸ್ವಲ್ಪ ಎಲ್ಲ ಫುಲ್ ಗಲೀಜಾಗಿದೆ ಎಲ್ಲ, ಬೋರ್ಡ್ ಮಾತ್ರ ಕ್ಲಿಯರಾಗಿ ಕಾಣಿಸ್ತಾ ಇಲ್ಲ. ಗಾಡಿಗಳೆಲ್ಲ ಮಳೆ ಟೈಮಲ್ಲಿ ಇವಾಗ ಎಲ್ಲ ಫುಲ್ಲು ಹೊಲಸಾಗಿಬಿಟ್ಟಿದೆ ಗಾಡಿ. ನೋಡಿ, ಇದು ಗಾಡಿ ಬಂದ್ಬಿಟ್ಟು ಬೀದರ್ ಸೊಲ್ಲಾಪುರ್ ಪುಣೆ ಗಾಡಿ ಇದು. ಈ ಕಡೆದು ಬೆಂಗಳೂರು 4 ಟಿಪ್ಪ ಗಾಡಿ, ಬೆಂಗಳೂರು ಪುಣೆ. ಇನ್ನೊಂದು 1 ಅವರಿಗೆಲ್ಲ ಹೊರಡುತ್ತೆ ಫ್ರೆಂಡ್ಸ್ ಗಾಡಿ. ಆಲ್ರೆಡಿ ಎಲ್ಲ ಪ್ರಯಾಣಿಕರೆಲ್ಲ ಬಂದು ಹತ್ತಾ ಇದ್ದಾರೆ. ನೋಡಿ, ಇಲ್ಲಿರೋ ಗಾಡಿನೇ ಕಲಬುರಗಿ ಥರ್ಡ್ ಡಿಪೋ ಗಾಡಿ ಇದು, ಕಲಬುರಗಿ ಪುಣೆ. ಇಲ್ಲಿ ಬೋರ್ಡ್ ಜೂಮ್ ಮಾಡ್ತಾ ಇರೋದು ಕಲಬುರಗಿ ಸೊಲ್ಲಾಪುರ್ ಪುಣೆ ವಯಾ ಆಳಂದ ಅಕ್ಕಲಕೋಟೆ ಸತಾರ ಪುಣೆ. ನಮ್ಮ ಕರ್ನಾಟಕ ಗಾಡಿಗಳು ತುಂಬ ಗಾಡಿಗಳನ್ನ ಹಾಲ್ಟಿಂಗ್ ಆಗ್ತವೆ ಇಲ್ಲಿ. ನೋಡಿ, ಈ ಕಡೆ ಎಲ್ಲ ಈಗ ನಾವು ವಾಪಸ್ ತೋರಿಸ್ತಾ ಇರೋದು ಇದು ಸ್ವರ್ಗೇಟ್ ಬಸ್ ನಿಲ್ದಾಣದ ಒಂದು ಮೂಲೆಯಲ್ಲಿ ನಿಂತ್ಕೊಂಡಿರೋ ನಮ್ಮ ಕರ್ನಾಟಕ ಗಾಡಿಗಳು ಇವು. ನೋಡಿ, ಇಲ್ಲಿರೋ ಗಾಡಿ ಬಂದ್ಬಿಟ್ಟು ನಿಮಗಾಗಲೇ ಹೇಳಿದ್ನಲ್ಲ ನಾನು, ಇದು ರಾಣೆಬೆನ್ನೂರು ಡಿಪೋ ಗಾಡಿ ಇದು. ರಾಣೆಬೆನ್ನೂರು ಹಿಂದೆಗಡೆ ಬೋರ್ಡ್ ನೋಡಿ, ರಾಣೆಬೆನ್ನೂರು ಮುಂಬೈ ಇರೋದು. ರಾಣೆಬೆನ್ನೂರು, ಹಾವೇರಿ, ಹುಬ್ಬಳ್ಳಿ, ಧಾರವಾಡ, ಬೆಳಗಾವಿ, ಕೊಲ್ಲಾಪುರ್, ಸತಾರ, ಪುಣೆ, ಮುಂಬೈ ಅಂತ ಹಿಂದೆ ಬೋರ್ಡ್ ಇದೆ. ಬಟ್ ಮುಂದ್ಗಡೆ ಬೋರ್ಡ್ ಮಾತ್ರ ತುಂಬ ಡಿಫ್ರೆಂಟ್ ಆಗಿದೆ. ಮುಂದ್ಗಡೆ ಬಂದ್ಬಿಟ್ಟು ಪುಣೆ ದಾವಣಗೆರೆ ಅಂತ ಬೋರ್ಡ್ ಇರೋದು ಮುಂದೆ ಬೋರ್ಡು. ಇವಾಗ ಹೋಗ್ತಾ ಇರೋದು ಪುಣೆಯಿಂದನೇ ಹೋಗ್ತಾ ಇರೋದು ಗಾಡಿ, ಪುಣೆ ದಾವಣಗೆರೆ. ಇಲ್ಲೇನೋ ಹಾಲ್ಟಿಂಗ್ ಆಗಿದೆ ಸ್ವರ್ಗೇಟ್ ಬಸ್ ನಿಲ್ದಾಣದಾಗ. ನೋಡಿ, ಇಲ್ಲಿ ಹೋಗ್ತಾರೆ ಗಾಡಿ ಇದೆಯಲ್ಲ, ಇದು ಗಾಡಿ ಬಂದ್ಬಿಟ್ಟು ಹುಬ್ಬಳ್ಳಿ ಪುಣೆ ಗಾಡಿ ಅದು. ಇವಾಗ ಬಂದು ಪ್ಯಾಸೆಂಜರ್ ಇಳಿಸಿ ಮತ್ತೆ ಅಲ್ಲಿ ಇದಕ್ಕೆ ಹೋಗ್ತಾ ಇದೆ ನೋಡಿ, ರೆಸ್ಟ್ ಮಾಡೋಕ್ಕೆ. ಓಕೆ ಫ್ರೆಂಡ್ಸ್, ಬಾಯ್ ಎಲ್ರಿಗೂ. ಮತ್ತೆ ನಮ್ಮ ನೆಕ್ಸ್ಟ್ ವೀಡಿಯೋ ಸಿಗುತ್ತಾ. ಈ ವಿಡಿಯೋ ಮುಗಿಸೋದು. Thank you so much.